ಹಲೋ, ಹಾಯ್, ನಮಸ್ತೆ. ವೀರೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲ ಆರಾಮಿದ್ದೀರಾ? ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಜೋಳದ ಹಿಟ್ಟಿನ ಅಂಬಲಿ. ನೋಡಿರಿ, ಒಂದು ಲೋಟ ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಜರಡಿ ಹಿಡ್ಕೊಂಡು ನೀರು ಹಾಕಿ ಕಲಸ್ಕೊಂಡಿಡ್ತೇನೆ. ಈಗ ಅದಕ್ಕೆ ಎಷ್ಟು ನೀರು ಅಂದರೆ ಒಂದು ಲೋಟ ಹಿಟ್ಟಿಗೆ 4 ಲೋಟ ನೀರು ಹಾಕ್ಕೊಂಡಿದ್ದೇನೆ ನಾನು. 2, 3, 4, 4 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಕಲಸ್ಕೊತಾನೆ ನೀರು ಹಾಕಿ. ಇದನ್ನು ಕಲಸ್ಕೊಂಡ್ರೆ ಅದಕ್ಕೆ ಹಾಕೋಕ್ಕೊಂದು ಇದು ಆಕತಿ ಅಂತ. ನೋಡಿ, ಚೆನ್ನಾಗಿ ಗಂಟಿಲ್ದಂಗೆ ನೀಟಾಗಿ ಕಲಸ್ಕೊಂಡು ಇಟ್ಕೋರಿ. ಈ ಕಡೆ ಜೀರಿಗೆ ಕುಟ್ಕೊತಾನೆ ಕುಟಾಣ್ಯಾಗ ಚೆನ್ನಾಗಿ. ಅದನ್ನು ಈ ಮಿಕ್ಸಿಯಾಗ ಹಾಕೋಕ್ಕೂ ಇದು ಆಗಲ್ಲ. ಇದು ನೀರು ಕುದೀತೈತೆ. ಇದಕ್ಕೆ ಉಪ್ಪು ಹಾಕ್ಕೊತಾನೆ. ಉಪ್ಪು ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಬಿಟ್ಟು ತಿರ್ಕೊತಾನೆ. ಕೈ ಬಿಡ್ದಂಗೆ ತಿರ್ಕೋಬೇಕು. ಒಟ್ಟು ಉರಿ ಸಣ್ಣ ಇಟ್ಕೊರ್ರಿ. ಇಟ್ಕೊಂಬಿಟ್ಟು ತಿರ್ಕೊಳ್ಳೋಣ. ಇದು ದೇಹಕ್ಕೆ ಭಾಳ ತಂಪು. ಈಗ ನೋಡಿರಿ, ಬೇಸಿಗೆ ಬೇರೆ. ಇನ್ನು ಒಂದಿಷ್ಟು ಬೆಳ್ಳುಳ್ಳಿ ತೊಗೊತಾನೆ. ನಾವು ನಮ್ಮ ಕಡೆ ಯಾವ ಅಡುಗೆಗೂ ಬೆಳ್ಳುಳ್ಳಿ ಜಾಸ್ತಿ ಹಾಕೋದೆ. ಯಾವುದೇ ಒಂದು ಚಟ್ನಿ ಮಾಡಿರಿ, ಅಡುಗೆ ಮಾಡಿರಿ, ಅದಕ್ಕೆ ನೋಡು 2, 3, 4 ಗಡ್ಡೆ ಇರೋದೆ. ನಾವು ಯಾವ ಅಡುಗೆಗಾದ್ರೂ ಬೆಳ್ಳುಳ್ಳಿ ಹಾಕೋದೇ ಜಾಸ್ತಿ. ನೋಡಿರಿ, ಬೆಳ್ಳುಳ್ಳಿ ಜೀರಿಗೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸರಿ ಕೈ ಆಡಿಸ್ತೀನಿ. ಈಗ ಇದಕ್ಕೆ ಒಂದು ಈರುಳ್ಳಿ, ನಾವು ಉಳ್ಳಾಗಡ್ಡೆ ಅಂತೀವಿ, ನೀವು ಈರುಳ್ಳಿ ಅಂತೀರಿ, ಕೊತ್ತಂಬರಿ, ಒಂದು ಲೋಟ ಮೊಸರು ತೊಗೊಂಡಿದ್ದೀನಿ. ತಣ್ಣನೆ ನೀರು ಹಾಕ್ತಾನೆ ಇದಕ್ಕೆ ಮಜ್ಜಿಗೆ ಕಡಿಯೋಕ್ಕೆ. ತಂಪು ಅನ್ನಿಸ್ತೈತಲ್ವ, ಈ ತಂಪಿಗೆ ಅದಕ್ಕೆ ನಾವು ಮಟ್ಗೆ ನೀರು ಕುಡಿಯೋದು. ಒಂದು ಲೋಟ ಮೊಸರಿಗೆ ಒಂದು ಲೋಟ ನೀರು ಹಾಕಿಬಿಟ್ಟು ಕಡಿತೇನೆ ಈಗ ಅದನ್ನು. ಚೆನ್ನಾಗಿ ಕಡ್ಕೊಂಬಿಟ್ರೆ ಅಂಬ್ಲಿಗೆ ಹಾಕ್ಕೊಳಕ್ಕೆ ತಣ್ಣಗಿರುತ್ತಲ್ವ.
ರುಚಿ ಅನ್ನಿಸ್ತತೆ. ಈಗ ನೋಡಿರಿ, ಇದು ಸ್ವಲ್ಪ ತಣ್ಣಗಾಗೈತೆ. ಈರುಳ್ಳಿ ಹಾಕ್ತೇನೆ, ಕೊತ್ತಂಬರಿ ಹಾಕಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತೇನೆ. ದಿನ ಬೆಳಿಗ್ಗೆ ನಮ್ಮ ಮನೆಯಲ್ಲಿ ಇದನ್ನೇ ಮಾಡೋದು. ಬ್ಯಾಸ್ಗೆ ಬಂದರೆ ರಾಗಿ ಅಂಬ್ಲಿ, ಜೋಳದ ಅಂಬ್ಲಿ ಎದ್ದುಗಳಿಗೆ ಅದನ್ನೇ ಕುಡಿಯೋದು ಜಾಸ್ತಿ. ಅದ್ರಂದು ಒಂದು ಸ್ವಲ್ಪ ಇದಕ್ಕೆ ತಕ್ಕೊಂಬಿಟ್ಟು, ಇದು ಇನ್ನೂ ಬಿಸಿ ಐತಲ್ವ, ತಕ್ಕೊಂಡು ಇದಕ್ಕೆ ನಾನು ಮಜ್ಜಿಗೆ ಸೇರಿಸ್ಕೊತೇನೆ. ಯಾಕಂದ್ರೆ ಇಷ್ಟು ಯಾರು ಕುಡಿಯಲ್ವಲ್ಲ, ನಾನು ಫಸ್ಟ್ ಕುಡಿಯೋದು. ಅದಕ್ಕೆ ಇಷ್ಟ ಹಾಕ್ಕೊಂಬಿಟ್ಟು ನನ್ನ ಮೊಮ್ಮಗ ನಾನು ಕುಡಿದ್ರಾಯಿತು ಅಂತ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈ ಅಂಬ್ಲಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಮಾಡ್ಕೊರಿ, ಕುಡೀರಿ, ದೇಹಕ್ಕೆ ತಂಪು ರಾಗಿ ಅಂಬ್ಲಿ ಇದು. ಆಮೇಲೆ ರಾಗಿ ನೆನೆ ಹಾಕಿ ಅಂಬ್ಲಿ ಮಾಡ್ತೀವಿ ನಾವು, ಅದನ್ನೂ ತೋರಿಸ್ತೀನಿ. ಒಂದಿನ ಅದು ಒಂದಿನ ಇದು ಅಂತ ಹಿಂಗೆ ಮಾಡ್ತಾಯಿರ್ತೀವಿ. ನೋಡಿರಿ, ನನ್ನ ಮೊಮ್ಮಗ ಕೊಟ್ಟಿದ್ದೆ, ಕುಡಿದು ಸೂಪರ್ ಅಂತ ಹೇಳ್ತಿದ್ದಾನೆ. ನೀವು ಸೂಪರ್ ಅಂತ ಲೈಕ್ ಮಾಡಿರಿ. ನೋಡಿರಿ, ಹಿಂಗಾಗೈತೆ. ನಾವು ಒಂದಿಷ್ಟು ತಕ್ಕೊಂಡೀನಿ, ಉಳಿದಿದ್ದು ಅಲ್ಲೇ ಇಟ್ಟಿದ್ದೀನಿ. ನೀವು ಮಾಡ್ಕೊರಿ, ಕುಡೀರಿ, ತಂಪಾಗಿರ್ರಿ. ಇನ್ನು ಮಿಕ್ಕಿರೋ ಅಂಬ್ಲಿನ ಮುಂದಿನ ವಿಡಿಯೋದಾಗ ತೋರಿಸ್ತೇನೆ. ರಾಗಿ ನೆನೆಸಿದ್ದು, ನುಚ್ಚಿಂದು ಅವೆಲ್ಲ ದಿನ ಒಂದೊಂದು ಒಂದೊಂದು ಮಾಡ್ತೇನೆ. ಬೇಜಾರಾಗಬಾರ್ದಲ್ವ ಡೈಲಿ ಒಂದೇ ಥರ ಕುಡಿಯೋಕ್ಕೆ. ಅದಕ್ಕೆ ನಾವು ನುಚ್ಚನ್ನ ರಾತ್ರಿ ನೆನೆ ಹಾಕಿನೂ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ.